Lankesh ಅವರು ಪ್ರಮುಖ ಚಿಂತನಾಕಾರರು. ಅವರ ಕತೆ, ಕವನ, ಪತ್ರಿಕೆ, ಅಧ್ಯಾಪನ, ಸಂಪಾದನೆ, ವಿಮರ್ಶೆ, ನಾಟಕ, ಸಿನಿಮಾ ಇವೆಲ್ಲ ಅವರ ಸೃಜನಶೀಲತೆಯ ವಿಭಿನ್ನ ನೆಲೆಗಳು. 2 ದಶಕಗಳ ಕಾಲ ಕನ್ನಡ ನಾಡಿನ ಮನಸ್ಥಿತಿಯನ್ನು ಜಾಗೃತವಾಗಿಡುವಷ್ಟು ಚೈತನ್ಯವನ್ನು ಅಂತರ್ಗತಗೊಳಿಸಿಕೊಂಡ ಹೆಸರು. ಕನ್ನಡ ನಾಡಿನ ಅನೇಕರು ಅವರನ್ನು ಲಂಕೇಶ್ ಎಂದು ಗುರುತಿಸದೆ ಮೇಷ್ಟ್ರು ಎಂದೇ ಸಂಬೋಧಿಸುವರು. ಪಿ ಲಂಕೇಶ್ ಅವರು ಹುಟ್ಟಿದ್ದು 1935ರ ಮಾರ್ಚ್ 8ರಂದು. ಶಿವಮೊಗ್ಗದಿಂದ 14 ಕಿಲೋಮೀಟರ್ ದೂರದಲ್ಲಿನ ಕೊನಗವಳ್ಳಿ ಲಂಕೇಶರ ಹುಟ್ಟೂರು. ಶಿವಮೊಗ್ಗೆಯಲ್ಲಿ ಬೆಳೆದು ಓದಿ ಮುಂದೆ ಬೆಂಗಳೂರು, ಮೈಸೂರಿನಲ್ಲಿ MAವರೆಗಿನ ವ್ಯಾಸಂಗ ನಡೆಸಿದ ಲಂಕೇಶರು ಶಿವಮೊಗ್ಗೆಯ ಸಹ್ಯಾದ್ರಿ ಕಾಲೇಜಿನಲ್ಲಿ, ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜು, ಸರ್ಕಾರಿ ಕಾಲೇಜು, ಬೆಂಗಳೂರು ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಾಪನ ನಡೆಸಿ ಒಂದು ಹಂತದಲ್ಲಿ ಸ್ವಯಂ ನಿವೃತ್ತಿ ಪಡೆದು ಪತ್ರಿಕೋದ್ಯಮಕ್ಕಿಳಿದರು. ಲಂಕೇಶರ ಲಂಕೇಶ್ ಪತ್ರಿಕೆ ಪತ್ರಿಕೋದ್ಯಮದಲ್ಲಿ ಒಂದು ರೀತಿಯ ವಿಶಿಷ್ಟ ಹೆಜ್ಜೆಯದು. ಯಾವುದೇ ರೀತಿಯ ಜಾಹೀರಾತಿಗೆ ಕೈಚಾಚದೆ ಓದುಗನ ಬೆಂಬಲವನ್ನೇ ಬಂಡವಾಳ ಮಾಡಿಕೊಂಡು ಬೆಳೆದು ನಿಂತ ಪತ್ರಿಕೆ. ಟೆಲಿಫೋನ್ ಕದ್ದಾಲಿಕೆ, ಬಾಟ್ಲಿಂಗ್ ಹಗರಣ, ಕ್ಲಾಸಿಕ್ ಕಂಪ್ಯೂಟರ್ ಹಗರಣ, ಹೀಗೆ ಹತ್ತಾರು ಹಗರಣಗಳನ್ನು ಬೆತ್ತಲುಗೊಳಿಸಿ ಸರ್ಕಾರವನ್ನೇ ಉರುಳಿಸಿದ ಕೀರ್ತಿ ಲಂಕೇಶ್ ಪತ್ರಿಕೆಯದ್ದು. ಬೂಸಾ ಚಳವಳಿ, ಗೋಕಾಕ್ ಚಳವಳಿಗೆ, ರೈತ ಚಳವಳಿಗಳಿಗೆ ಮೂಲ ಪ್ರೇರಣೆಯೇ ಲಂಕೇಶ್ ಅವರು. ಪಿ ಲಂಕೇಶ್ ಅವರಿಗೆ ಸಿನಿಮಾ ಕುರಿತಾಗಿ ಅಪಾರ ಆಸ್ತಿ ಇತ್ತು. ಕನ್ನಡದ ಹೊಸ ಅಲೆಯ ಸಿನಿಮಾ ಯಾದಿಯಲ್ಲಿ ಅವರ ಹೆಸರು ಕಡ್ಡಾಯವಾಗಿ ಪ್ರಸ್ತಾಪವಾಗುತ್ತದೆ. ಲಂಕೇಶ್ ಅವರು ನಿರ್ಮಿಸಿ, ನಿರ್ದೇಶಿಸಿ, ನಟಿಸಿದ ಮೊದಲ ಸಿನಿಮಾ ಪಲ್ಲವಿ. ಈ ಸಿನಿಮಾ ಅತ್ಯುತ್ತಮ ಚಿತ್ರ ಮತ್ತು ನಿರ್ದೇಶನ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿಗೆ ಪಾತ್ರವಾಯಿತು. ಚಿತ್ರಕ್ಕೆ 4 ರಾಜ್ಯ ಪ್ರಶಸ್ತಿಗಳು ಸಂದಿವೆ. ಅನುರೂಪ, ಕಂಡವಿದೆಕೋ ಮಾಂಸವಿದೆಕೋ ಮತ್ತು ಎಲ್ಲಿಂದಲೋ ಬಂದವರು ಲಂಕೇಶ್ ನಿರ್ದೇಶನದ ಇತರ 3 ಚಿತ್ರಗಳು. ಸಾಹಿತ್ಯ ಲೋಕದಲ್ಲೂ ಸಾಕಷ್ಟು ಕೃಷಿ ಮಾಡಿ ತಮ್ಮದೇ ಛಾಪು ಮೂಡಿಸಿರುವ ಲಂಕೇಶರು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ ಹಾಗೂ ಉಲ್ಲಂಘನೆ ಅವರ ಕಥಾಸಂಕಲನಗಳು, ಬಿಚ್ಚು ಮತ್ತು ತಲೆಮಾರು ಕವನ ಸಂಗ್ರಹಗಳು, ಪ್ರಸ್ತುತ ಅವರ ವಿಮರ್ಶಾ ಲೇಖನಗಳ ಸಂಗ್ರಹ, ಬಿರುಕು, ಮುಸ್ಸಂಜೆ ಕಥಾಪ್ರಸಂಗ ಹಾಗೂ ಅಕ್ಕ ಕಾದಂಬರಿಗಳು, ತೆರೆಗಳು ಮತ್ತು ಇತರ 6 ನಾಟಕಗಳು ಪ್ರಕಟಗೊಂಡವು. ಸಾಹಿತ್ಯ ಕ್ಷೇತ್ರದಲ್ಲೂ ಸಾಕಷ್ಟು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಹೀಗೆ ವೈವಿಧ್ಯಮಯ ಬದುಕು, ಸಾಧನೆಗಳ ಮೂರ್ತಿವಿತ್ತಂತಿದ್ದ ಲಂಕೇಶರು 2000 ವರ್ಷದಲ್ಲಿ ಈ ಲೋಕವನ್ನು ಅಗಲಿದರು. ಅವರ ನೆನಪು ಅಮರವಾದದ್ದು.